ಇರ್ಬೇಕದು.
Okay okay okay. ಒಳಗೆ ಹಾಕೊಂಡು ಹೊಂಟಾರಲ್ಲ. ದೌಡ್ ಬಂದಿದ್ದು ಚಲೋ ಆತ್ ನೋಡಿ ಗಾರ್ಡನ್.
ಕಾಳು ಮೆಣಸು ಅಲ್ರಿ, ಅದು ಕಾಳು ಮೆಣಸು ಅದ.
ಇಲ್ಲಿ ಬಿಳಿ ಇಲ್ಲಿ ಕಾಳು ಮೆಣಸು ಎಲಿ ಎಲಿಗತೆ ಕಾಣ್ತದ.
ಹಂಗಿದ್ದಾಗ ನಮ್ಮ ಮಾರಿಗೆ ಅಲ್ಲ, ಅದ್ರ ಕಡೆ ಲಕ್ಷ್ಯ ಇರ್ಬೇಕು ನಮ್ಗೆ. ಬರ್ರಿ.
ಇದು ಕಾಳು ಮೆಣಸು, ಎಲೆ ಬಳ್ಳಿ ಅಲ್ಲ.
ಎಲ್ಲಿಲ್ಲ.
ಹಾ.
ಎಲ್ಲಿಲ್ಲ.
ಓ, ವೆನಿಲಾ ಫ್ಲೇವರ್ ಅಂತ ಯೂಸ್ ಮಾಡ್ತೀವಲ್ಲ ನಾವು, ಇದಲ್ಲ.
ಆದ್ರ ಮತ್ತೆ ಕಾಯಿ ಎಲ್ಲಿನ ವೆನಿಲಾ ಫ್ಲೇವರ್.
ಎಲಿನ ಮಾಡ್ತಾರೋ ಕಾಯಿ ಮಾಡ್ತಾರೋ ಗೊತ್ತಿಲ್ಲ. ವೆನಿಲ್ಲಾ ವೆನಿಲ್ಲಾ.
ಎಲ್ಲಿ ಅಂತೂ ಸ್ಮೆಲ್ ಇಲ್ಲ.
ಹ್ಮ್ ಹ್ಮ್
ತೆಂಗಿನಕಾಯಿ ಅಡಿಕೆ.
ಹ್ಮ್ ಅಡಿಕೆ ಅಡ್ಕಿದು ಕಸರತ್ತು ಭಾಳ ಐತಲ್ರಿ ಅದು. ಹ್ಮ್
ಬರಗು ಬರಗು
ಇದು ಒಳಗ ನಂಬರ್ ಇದೆ ಅಲ್ರಿ ಅದು? ಅದಲ್ಲ.
ಅದು ಇದು ತಳಿ ತಳಿ ಹೆಸರು.
ತಳಿ ಹೆಸರು ಅದು.
ಇಲ್ಲಿ ಲೋಕಲ್ ತಳಿ.
ಹ್ಮ್
ಲಕ್ಷ್ಮಣ ಫಲ.
ಓ, ಇದು ಲಕ್ಷ್ಮಣ್ ಫಲನ? ಒಳಗೆ ಸೀತಾಫಲ ತರಗತೆ ಇರುತ್ತಲ್ಲ.
ಲಕ್ಷ್ಮಣ ಫಲ ಸೇಮ್ ಹಂಗ ಇರ್ತದ.
ಅದು.
ಇದು ಸೀತಾಫಲ, ಹಲಸಿನ ಹಣ್ಣು ಇವೆಲ್ಲ ಒಂದ ಜಾತಿ.
ಹ್ಮ್
ಹಲಸಿನ ಹಣ್ಣು ಐತಿ. ಬೀಜರಹಿತ ನಿಂಬೆಹಣ್ಣು.
ಹ್ಮ್ ಇವೆಲ್ಲ ದೇಶಿ ನೀವು ಅಲ್ಲ?
ದೇಶಿ ಅಂತ ಏನಲ್ಲ, ಒಂಥರ ಹಂಗ. ಕಿತ್ತಳೆ ಹಣ್ಣು, ಎಗ್ ಚಾಕು.
ಕೃಷಿ ಒಳಗ
ಎಗ್ ಫ್ರೂಟಾ?
ಚಿಕ್ಕು ಅನ್ನೋದು ನೋಡಕ್ಕೆ ಎಗ್ ಗತಿ ಐತೆ ಅಂತೇಳಿ ಅದಕ್ಕೆ ಆ ಟೈಪ್ ಹೆಸರು ತಗೊಂಡ್ರು.
ಚಿಕ್ಕು.
ಇದು ಎರಡು ತರ ಕೃಷಿ ಐತೆ.
ಎಲ್ಲ ಎಲ್ಲ ನೀವು ನೋಡಿ ಹೆಸರು ಯಾವ ಥರ ಅದಾವ. ಇದು ಹೆಸರು ಹೆಸರು ನೋಡಿ, ಇಲ್ಲೇ ನಾಲ್ಕು ನಮೂನೆ ಹೆಸರು ಅದಾವ.
ಎ ಒನ್ ಎ ಟು
ಇವು ಉದ್ದನ ಹ್ಞೂ ಉದ್ದ
ಇದು ಉದ್ರಿ, ಇದು ಹೆಸರು.
ಹಿಂಗೆ ಐತಲ್ಲ. ಇದ್ರಾಗ ಏನು ಆಳಸ ಏನು ಅಂತೂ ಪಕ್ಕ ರೈತರ ಅಲ್ವಲ್ಲ.
ಹ್ಮ್
ಏ ಇಲ್ಲಿ ಬಾ. ಇವೆಲ್ಲ ನೋಡಪ್ಪ ಹುಡುಗರಿಗೆ. ಆ್ಯಕ್ಚುಲಿ ರೈತರಲ್ದವ್ರು ಒಂದೇನೋ ಹವ್ಯಾಸಕ್ಕೆ ಬಂದು ನೋಡೋರು ಇಲ್ಲೇ ಬಂದು ನೋಡ್ಬೇಕು.
ಹ್ಮ್
ಈ ಮಕ್ಳಿಗೆ ಜೋಳ ತೆಲಿ, ಈ ಸಜ್ಜೆ ತೆಲಿ, ಅವು ಹೊಲಕ್ಕೆ ಹೋಗಿ ತಗೊಂಡು
ಹ್ಮ್
ತೋರ್ಸಾಕ
ನೋಡಂಗಿಲ್ಲ. ಅದು ರಾಗಿ ತೆಲಿ ನೋಡಿ, ರಾಗಿ ತೆಲಿ ಎಲ್ಲಿ ನೋಡಿ ನಾವು ಲಾಸ್ಟ್ ಕಾರ್ನರ್ ಐತೆ ನೋಡ್ರಿ.
ಹೌದು, ನಮ್ಮ ಕಾಲೇಜ್ ಹತ್ರ ಇತ್ತು ನೋಡಿ.
ಹ್ಞೂ
ಅದ ಎಲ್ಗೋ ಒಬ್ರು ರಾಗಿ ತೆನೆ ನೋಡಿರೋದು ಭಾಳ ರೇರ್, ಯಾಕೆ ನಮ್ಮ ಕಡೆ ಬೆಳೆದೇ ಇಲ್ಲ.
ನೋಡಿ ಜೋಳದೊಳಗ
ಅದ್ರ ಮಗ್ಲ ಐತಲ್ಲ, ಅದೇನು?
ಕೊರಲೆ ಅಂತ ನೋಡಿ, ಕೊರಲೆ ಕೊರಲೆ
ಇದ ಇದ
ಬರಲ್ಲ.
ಬರಗು ಹಾರಕ ಅದ್ರ ಯಾವ್ದು ನಾವು ನವಧಾನ್ಯ ಸಿರಿಧಾನ್ಯಗಳು ಬರ್ತಾವಲ್ಲ, ಊದಲು ಅಂತ ನೋಡಿ.
ಹ್ಮ್
ಊದ್ಲು ಅಂದ್ರೆ ನಾವು ನೆನಪ ಇದೆ.
ನವಣಿ ಹಾಕದ ಇಲ್ಲ ಅದು. ನವಣಿ ಬಿಟ್ಟ ಬಿಟ್ರು ಹಾಕದ.
ಬೆಳಿತಾರೆ ನಮ್ಮ ಕಡೆ ಸ್ವಲ್ಪ ಇನ್ನೂ
ನವಣಿ ನಮ್ಮಲ್ಲಿ ಹಾಕದೇ ಇಲ್ಲ.
ಐ ಐತ್ರಿ, ಕಡಿಮೆ ಆಗೈತಿ. ಅಂದ್ರೆ ಯಾರೂ ಈಗ ಅಷ್ಟು ಇದು ಇಲ್ಲ. ನೋಡ್ರಿ ನಮ್ಮ ಬಾಗಲಕೋಟೆ ರೋಡ್.
ಹೆಸರು ಮ್ಯಾಗ ಪೇಪರ್ ಹಚ್ಚಬೇಕು ನಾವೆಲ್ಲ ಬರ್ತೀವಿ.
ಹ್ಮ್ ಬಾಗಲಕೋಟೆ.
ಹ್ಞೂ
ಎಷ್ಟು ಐಟಮ್ ಅದಾವ ನೋಡು. ಖನಿಜ ಇದು.
ಅಂದ್ರೆ ದನಕ್ಕೆ ನೆಕ್ಕ ಕೊಡಿದ್ರು ಪೂರ್ತಿ ದನಕ್ಕೆ ನೆಕ್ಕತ್ತಾವ.
ಹೋ ದನ.
ಅವ್ನ ಮುಂದೆ ಇಟ್ರೆ ಅವ್ನು ನೆಕ್ಕೋತ ನಿಂತು ಬಿಡ್ತಾವೆ.
ಓಹೋ,
ಕಂಟೆಂಟ್
ನೆಕ್ಕು ಬಿಲ್ಲೆ, ಯಾರ್ಯಾ ನೆಕ್ಕು ಬಿಲ್ಲೆ.
ಒಮ್ಮೆ ಖಾಲಿ ಮಾಡಲ್ಲ ಅವು. ಪೇಪರ್ ಮಟ್ಟಿ ಇಟ್ಟಂಗೆ ನೋಡಿ.
ಹ್ಮ್ ಹೋ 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 ಹೋ.
ಇದಕ್ಕೆ ಏನು ಬೇಕು ಸ್ವಲ್ಪ ನ್ಯೂಟ್ರಿಯನ್ಸ್ ಇವೆಲ್ಲ ಆ್ಯಡ್ ಮಾಡಿರ್ತಾರೆ.
ಹ್ಮ್ ಚಾ ಕುಡಿಲಿಕ್ಕೆ ಇದು.
ಸರ್, ಅಜೋಲ ಇದು ಸಿಗತ್ತಲ್ಲ ಸರ್ ಒಂಚೂರು? ಸರ್, ಬಾಗಲಕೋಟೆಯಲ್ಲಿ ಕುಂದರಿಗೆ ಅಂತೇಳಿ
ಸುರುಗಿರಿ.
ಹೇಳಿ.
ಸುರುಗಿರಿ ತಡ್ರಿ, ಒಂದ್ ಅರ್ಧ ಕೆಜಿ ಐತಿ.
ಹಾಂ, ಸುರಗಿರಿ ಬೆಟ್ಟ.
ಸುರುಗಿರಿ ಬೆಟ್ಟ.
ಹ್ಞೂ.
ಅರ್ಧ ಕೆಜಿ ಐವತ್ತು ರೂಪಾಯಿ ಕೊಟ್ಟು ಹೋಗ್ತೀನಿ. ಐತಿ, ಮೊನ್ನೆ ಇಟ್ಟಿದ್ದೆ.
ನುಗ್ಗಿ ಬೀಜ ನೋಡಿ ಹೆಂಗದ.
ಬೀಜ.
ಹ್ಮ್ ಒಣಗಿಸ್ಯಾರ ಅವನ್ನ.
ಇಂಗ್ಲೀಷ್ ಬೀಜ.
ಹ್ಞೂ.
ಇನ್ನೊಂದು ಇನ್ನೊಂದು ಐತ್ ನೋಡ್ರಿ ಅದ್ರೊಳಗೆ.
ಅರ್ಧ ಕೆ ಜಿ ಐತೆ ಸರ್. ಇದನ್ನ ಒಂದು ಸ್ವಲ್ಪ ನಮಗೆ ಪ್ರೊಸೀಜರ್ ಹೇಳ್ಬಿಡಲ್ಲ.
ಒಂದು ಹೊಂಡ ಮಾಡ್ಬೇಕು, ಹೊಂಡ ಐತಿ.
ಹೊಂಡ ಐತೆ, ರೆಡಿ ಐತ್ರಿ.
ಆ ಹೊಂಡದಾಗ ನೀವು ಒಂದ್ಸಾರಿ ಎಲ್ಲ ನೀರು ಸ್ವಚ್ಛ ಮಾಡಿ, ಆ ಹೊಸ ನೀರು ಬಿಟ್ಟು ಆ ನೀರಿಗೆ ಸ್ವಲ್ಪ ಮಣ್ಣು, ಕರಿ ಮಣ್ಣು ಫುಲ್ ಸ್ವಲ್ಪ ಒಂದಿಷ್ಟು ಮಣ್ಣು, ಒಂದ್ ಸ್ವಲ್ಪ ಸಗಣಿ ಎರಡನ್ನು ಮಿಕ್ಸ್ ಮಾಡಿ ಬಿಡ್ರಿ.
ಅಂದ್ರೆ ಮುಂಚೆ ಮಾಡಿದ್ವಿ, ತೆಗೆದು ಬಿಟ್ವಿ, ಅದು ಫೇಲ್ ಐತ್ರಿ ನಮ್ದು ಅದಕ್ಕೆ. ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಹಾಂ, ಒಂದು ಬಂದು ಸರ್. ಹಾಂ
ಬಿಟ್ಟ ಮ್ಯಾಗ ಅದೇನು ಹೊಲಸಾಗಿರ್ತೈತೆ ಅದು ತಿಳಿದು ಎದುರ್ಲಿ, ಅದೆಲ್ಲ ಕೆಳಗೆ ಕುಂದಿರ್ಲಿ.
ಹಾಂ ಹಾಂ. ಹ್ಞೂ.
ಅದಾದ್ಮೇಲೆ ಬಿಡ್ರಿ.
ತೇಲ್ ನೀರು ಅದು ಕ್ಲೀನ್ ನೀರು ಮೇಲೆ ಬಂದ ಮೇಲೆ ಅವಾಗ ಇದು
ಹಾ, ಒಂದ್ ದಿನ ಬಿಟ್ಟು ನೆಕ್ಸ್ಟ್ ಇದು
ಈಗ ಒಂದು ಅರ್ಧ ಅಡಿ ಐತೆ ಸರ್ ಅದು ಎಷ್ಟು
ಹಾ ನಡೀತೈತಿ, ಏನು ಪ್ರಾಬ್ಲಮ್ ಇಲ್ಲ.
ಅದಕ್ಕೆ ಅಂದ್ರೆ ಐದು ಐದು ಐತ್ರಿ ಅದು ಹೊಂಡ.
ಹಾ, ಐದು ಐದು ಐತೆ ಬಿಡ್ರಿ, ನಡೀತೈತಿ.
ಹ್ಞೂ.
ನೀವು ಒಂದ್ ಇಷ್ಟು ಬಿಟ್ರು ಎಷ್ಟು ಜಾಸ್ತಿ ಬಿಡ್ತೀರಿ ಅಷ್ಟು ಜಲ್ದಿ ಆಗ್ತದೆ.
ಹಲೋ ಸರ, ನಿಮ್ ಕಿಲಿ ಇವ್ ಟೈಪ್ ಬರ್ತೈತೆ ನೋಡು. ನೀನ್ ಮಾತಾಡ್ತಾ
ಹಾಕು.
ಹಾ, ಮೇಕೆ, ಕುರಿ, ಕೋಳಿ, ದನ
ಅಂತಾರೆ ನೋಡಿ ಬಂದು
ಹಾ,
ಎಲ್ಲ.
ಇಲ್ಲೇ ಇದ್ದೀವಿ, ಸ್ಟಾಲ್ ಇದ್ದೀವಿ.
ಹಂಗ ಹಿಡ್ಕೊ. ಈಗ ಚೀಲ ತಗಿಲ್ಲ ಒಂದು ಸುಮ್ಮ ಅದು ಚೀಲ ಬ್ಯಾಗ್ ಐತಲ್ಲ ಅಂತ ತೆಗಿಲ್ಲ, ಅದ್ರಾಗ ಇಟ್ಕೊಂಡು
ಹಾರ ಹಾಕೊಂಬಲ್ಲ.
ಅದ್ರಾಗ ಹಿಡ್ಕೊಳಕ್ ಬರುತ್ತೆ ಬ್ಯಾನ್ಯಾಕ.
ಇದೆಲ್ಲ ಮೂರ್ನಾಲ್ಕು ಲೇಯರ್ ಹಾಕ್ಯಾರ ಇವರು, ಲೀಕ್ ಆಗಲ್ಲ ಅನ್ಕೋತೀನಿ ನಾನು.
ಹಂಗಾರ ಇಟ್ಕೊ.
ನೀವು ಹೋಗಿ ಬರ್ರಿ, ಫ್ರೆಶ್ ಆಗಿ ಬರ್ರಿ.
ಹಾರ.
ಎಲ್ಲ ಅಲ್ಲಿ
ಹ್ಞೂ.
ಬೆಳ್ಕೊಂತ ಹೋಗ್ತದ.
ಹೌದಾ?
ಹೌದು, ಇಷ್ಟೇ ಸಾಕು.
ಹಾಂ, ಇಲ್ಲಿ ಇಲ್ಲಿ ಬೆಳೆದ ನೋಡ್ರಿ.
ಈಗ ಈಗ ತೆಗ್ದಂಗ ತೆಗ್ದಂಗ ಬೆಳ್ಕೊಂತ ಹೋಗುತ್ತದ.
ಎಷ್ಟು ಸರ್ ಇದು?
ಅವು ಇದು ಅಷ್ಟೇ ಹಾಕ್ಬಿಟ್ಟು ಮತ್ತೆ ಖಾಲಿ ಆಗೋಲ್ಲ ಅದ.
ರೊಕ್ಕನ ಅದಕ್ಕೆ ಎಷ್ಟಂತ?
ಐವತ್ತು
ಕೊಡ್ತೇನೆ.
ಭಾಗ್ಯ ತಳಿಯ ನುಗ್ಗೆ ಬೀಜಗಳು ಐವತ್ತು. ಎಷ್ಟು? ಐದುನೂರ?
ಐವತ್ತು ರೂಪಾಯಿ. ಆ್ಯಕ್ಚುಲಿ ಅದೇ ಫ್ರೀ ಆಗ್ತದೆ ಕಾಸ್ಟ.
ಬೆಳ್ಕೊಂತ ಹೋಗುತ್ತ. ನಾವು ಹೆಂಗೆ ತೆಗಿತೀವಿ ಅಂದ್ರ ಮತ್ತೆ ಅವು ನೀರು ಚೇಂಜ್ ಮಾಡ್ಕೊಂತ ಹೋಗೋದು, ಹೌದಲ್ರಿ?
ಹಾಂ
ಹ್ಞೂ.
ಹಾಂ, ಇಷ್ಟ ಜಾಸ್ತಿ ಮಾಡ್ಬೋದು,
ಹಾಂ.
ಈಗ
ಹುಲ್ಲು ಜಾಸ್ತಿ ಮಾಡ್ಬೋದು.
ಅದನ್ನ ಆಡ್ ಮೇಯ್ತಾವ.
ಎಲ್ಲ ಕೇಳಿದ್ನಲ್ಲಿ
ತಿಂತಾವ, ಆಡು ತಿಂತಾವ, ಕುರಿ ತಿಂತಾವ, ಕೋಳಿ
ಹ್ಞೂ
ಒಂದು ನಾವು ಈಗ ಹೊಂಡಿಲ್ಲ ನಮ್ಮ ಹತ್ರ ಈಗ,
ತಿಂತಾವ, ದನ ತಿಂತಾವ.
ಹಾಂ
ಅದಕ್ಕಂತ ಒಂದು ಪ್ಲಾಸ್ಟಿಕ್ ಕವರ್ ತೊಗೊಳೋದು, ಅದ್ರಾಗ
ಹಾಂ ಹ್ಞೂ ಹ್ಞೂ.
ಒಟ್ಟು ಒಂದಿಷ್ಟು ಏನಾರ ನೀವು ಹಳೇದು ಡಬ್ಬಿ ಗಿಬ್ಬಿ
ಅದಕ್ಕಂತ ಒಂದು ಕವರ್ ಬರ್ತದೆ.
ನೀರು ತೆಗ್ದು ತೆಗ್ದು ಸ್ವಚ್ಛ ಮಾಡ್ಬೇಕಲ್ಲ ಅವನ್ನ?
ಏನಿಲ್ಲ,
ಎಲ್ಲ ಒಂದಿಷ್ಟು ದಿನ ಸ್ವಚ್ಛ ಮಾಡೋದು ಹಾಕಿ ಬಿಡೋದು.
ಹಾಂ.
ನೀರು ಖಾಲಿ ಆದಂಗೆ ಸ್ವಲ್ಪ ಹಾಕ್ತಾ ಇರ್ಬೇಕು.
ಹ್ಞೂ ಹ್ಞೂ.
ಗೊಬ್ಬರ ಏನಾನ ಎಮ್ಮಿ ಗೊಬ್ಬರ
ಆ ಬಿಸಿಲಿಗೆ ಆವಿಯಾಗಿ ಹೋಗಿರ್ತೈತೆ ನೀರು, ನಾವು ನೀರು ಖಾಲಿ ಆದಂಗೆ ಹಾಕೊಂತ ಹೋಗೋದು. ಸಿಹಿಗೆಣಸು ಗೋಕೃಷ್ಣ.
ಅಂದ್ರೆ ಅವು ಆಫೀಸರ್ ಬಂದ ಮೇಲೆ ಆ್ಯಕ್ಚುಲಿ ಅವ ಸೆಲ್ ಮಾಡಬಾರ್ದು ಅದನ್ನು.
ತೋರ್ಸಕ್ಕಿಟ್ರಿ ಅದ
ಹ್ಞೂ ಹ್ಞೂ ಹ್ಞೂ.
ಅದಕ್ಕೆ ಬಿಡ್ರಿ ಅಂತಂದ.
ಕೇಳ್ರ.
ಅದಕ್ಕೆ ನಾನು ತಿಳ್ಕೊಂಡು ಹಾಂ ಆಯ್ತಪ್ಪ ಅಂತ. ಇಲ್ಲ, ಅವ್ರು ಆ್ಯಕ್ಚುಲಿ ಅಲ್ಲಿ ಸ್ಯಾಂಪಲ್ ತಂದಾರ, ಉಳ್ದದ ಹೋಗತ್ತೆ.
ಈಗ ಅದು ಬೇಕಂದ್ರೆ ನಾವು ಇದಕ್ಕೆ ಹೋಗ್ಬೇಕದ ತೋಟ ಇಲಾಖೆ.
ಎಲ್ಲೇ ಕೆ ವಿ ಒಳಗೆ ಇಲ್ಲೇ ಕೊಡ್ತಿದ್ರು ಅದು ಹೇಳಿ ನಾನು ಗುಡ್ಡರ್ ಕೊಟ್ಟು ಹೋಗೋದೇನು ಅಂತಂದು.
ಹಾಂ,
ಹಾಂ, ಹೆಂಗೈತಿ
ಬಾಳೆಹಣ್ಣು ಇವ್ನ ರೆಕಾರ್ಡ್ ಮಾಡ್ಕೊಡ್ರಿ, ಇಂಥವು ಬಿಟ್ರಿ.
ಮಾಡ ಮಾಡತ್ತೀವಿ. ಇದು ಹೆಂಗೈತಿ ನೋಡಿ ಬಾಳಿ ಅನಾಹುತ ಐತಿ. ಇದು ಇದು ನೀವು ಬೆಳಿತಿರಲ್ಲ, ಇದು ನೋಡ್ರಿ ರಾಜಾಪುರಿ.
ಹ್ಞೂ, ಬಟ್ ಆದ್ರೂ ಇದು ಬೇರೆ ಐತ್ರಿ ಸ್ವಲ್ಪ. ಬಟ್
ಇಲ್ಲ, ಅದ
ಜವಾರಿ ಒಳಗೆ ಬರ್ತದ್ರಿ.
ಆಲ್ಮೋಸ್ಟ್ ಸೇಮ್ ಐತಿ.
ಜವಾರಿನೇ ಇದೆ,
ಹೌದು ಹೌದು,
ಜವಾರಿ.
ರಾಜಾಪುರಿನೇ ಅದ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ನಿಮ್ದು ಐತಲ್ಲ ಅದ.
ಅಲ್ಲಿ ಅಲ್ಲಿ ಅಲ್ಲಿ
ಇದನ್ನು ಬೆಳೆದೀನಿ, ಇದನ್ನು ಬೆಳೆದೀನಿ.
ಅದು ಏಲಕ್ಕಿ ಅದ.
ಅದೇ ಏಲಕ್ಕಿ.
ಹಾಂ
ಏ, ಅದು ಬೇರೆ ಮತ್ತು ಬೂದ್ ಬಾಳೆಹಣ್ಣು ಅದು ಇಲ್ಲೇ ದೂರ
ಹಾಂ
ಇದು ಬೆಂಗಳೂರಾಗ ರೀ. ಅದು ಇದು ಕನ್ಫ್ಯೂಸ್ ಆಕತಿ.
ಹೌದು.
ನೀವು ತೋಳ ನೋಡ್ತಾವ.
ಹ್ಞೂ,
ಅದು
ಬಾಳಿ ಅನ್ನೊಂದು ಸಿಕ್ಕರೆ ಸಾಕಾಗಿರ್ತತಿ ಯಾವ್ದು.
ಅಲ್ರಿ, ಅದು ಆ್ಯಕ್ಚುಲಿ ರೇಟ್ ಕಡಿಮೆ ಅದ. ಇವ್ರು ಬೆಂಗಳೂರಾಗ ಏನು ಮಾಡ್ತಾರ, ಅದು ಏಲಕ್ಕಿ ಬಾಳೆಹಣ್ಣು ಅಂತಾನೆ ಕೊಡ್ತಾರೆ.
ಹೌದು. ಹ್ಞೂ, ಅದೇನು ಮರ ಅದು?
ಅದರದ್ದು ರುಚಿನೂ ಬೇರೆ ಐತಿ. ಇದ್ರ ತಾಳೆ ಪಾಮ್ ಆಗಿರ್ತೈತಲ್ಲ, ತಾಳೆ ಗಿಡ ಐತೆ.
ಪೈನಾಪಲ್. ಹಾಂ,
ಇದು ಪಾಮ್ ಆಯಿಲ್ ಆಕತ್ರಿ.
ಆಯ್ಲಕತ್ತನ.
ಹ್ಞೂ, ಪಾಮ್ ಆಯಿಲ್ ಅಂತೀವಲ್ಲ, ಇದ್ರದ ನೋಡೋದು.
ಹ್ಞೂ, ತಿನ್ನೋದನ ಅದು?
ಇದ್ರ ಗಾಂಜ್ ಎಣ್ಣೆ, ಅಡಿಗೆ ಹಾಕುವ ಎಣ್ಣೆ, ಪಾಮ್ ಆಯಿಲ್, ತಾಳೆ ಮರ ಅಂತಾರಲ್ಲ.
ಹ್ಞೂ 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 ಹ್ಞೂ.
ನಮ್ಮ ಹೊಲದವ್ರು ಹಚ್ಚಾರ ಒಂದು ನಾಲ್ಕೈದು ಎಕರೆ.
ಇಲ್ಲ.
ಹ್ಞೂ,
ಹ್ಞೂ, ಹಿಂಗೆ ಗಡ್ಡಿನ ಬೆಳೀತದನ ಇದು?
ತೆಂಗಿನ ಗಿಡಗತೆ, ಹಿಚ್ಚಲ ಗಿಡ ಆಗಂಗಿಲ್ಲ, ಸಿಂಧಿ ಗಿಡ ಅಂತ ಅಂತೀವಲ್ಲ, ಸೇಮ್ ಹಂಗ ನೋಡಿದ್ವಿ.
ತೆಂಗಿನ ಗಿಡ ಹಾಂ. ಓಕೆ ಓಕೆ ಓಕೆ.
ಎಲ್ಲಿ ಮುಳ್ಳು ಶಾರ್ಪ್ ಇರ್ತೈತಿ.
ಹ್ಞೂ
ಅದು ಈ ರೀತಿ ಗೊನೆ ಆದಂಗೆ ಆದಂಗೆ ಕಡ್ದ ಸೇಮ್ ಮಾಡೋದು.
ಹ್ಞೂ, ಮುಳ್ಳು ಶಾರ್ಪ್ ಅದಪ್ಪ ಅವನು.
ಇದ್ರಾಗ ಏನು ಇದ್ರಾಕಿಲ್ಲ ಖರೆ. ಇದ್ರ ಎಲ್ಲಿ ಡೇಂಜರ್ ಭಾಳ.
ಹಾಂ.
ಎಲ್ಲಿ ನೋಡು ಚುಚ್ತಾವ ಭಾಳ. ಆ ಗಿಡನೂ ಹತ್ತಕ್ಕೆ ಬರಂಗಿಲ್ಲ.
ಹ್ಞೂ, ಮ್ಯಾಲೆ ಐತನ ಇಷ್ಟೇ ಇಲ್ಲ, ಮ್ಯಾಲೆ ಇರ್ಬೇಕು ಹಂಗಂದ್ರೆ. ವಿಸ್ಮಯಕಾರಿ ಕೀಟಗಳ ಪ್ರಪಂಚ. ಬಾ ಮತ್ತಲ್ಲಿ ಮ್ಯಾಲೆ ಹೋಗು. ಆ
ಟೈಮ್ದಾಗ ಏನ್ ಮಾಡುದು, ಇದನ್ನ ಹಾಕಿ ಬಿಡುದು.
ಹ್ಞೂ
ಒಂದ ವಾರದಾಗ ಬರ್ತದ ಅದು ಜಲ್ದಿನ.
ಹ್ಞೂ
ಇಷ್ಟು ತಕೊಂಡ್ ತಕೊಂಡಂಗ ಮತ್ತೆ ಅದ್ರಾಗ ಬಿಡುದು ತಟ್ಟಗ ಅದು ಹಂಗೆ ಒಣಾಕೊಂತ ಹೋಗುತ್ತ.
ಹ್ಞೂ ಹ್ಞೂ.
ಕ್ಯಾಮ್ರಾ ಇದ್ರಾಗ ಆಗತ್ತನ.
ವಿಸ್ಮಯಕಾರಿ ಕೀಟಗಳ ಪ್ರಪಂಚ, ವರ್ಲ್ಡ್ ಆಫ್ ಫ್ಯಾಸಿನೇಟಿಂಗ್ ಇನ್ಸೆಕ್ಟ್ಸ್.
ಮುತ್ತಣ್ಣ ಅಲ್ಲಿ ನಡಕ್ ಬಾ, ನಡಕ್ ನಿಂದ್ರ. ಇನ್ನಟ್ ಇತ್ತತ್. ಹಾಂ.
ಕೈ ಹಿಂಗೆ ಮಾಡ್ರಿ, ಮ್ಯಾಚ್ ಮಾಡಿ ಹೇಳ್ತೀನಿ. ಹಾಂ, ನೋಡ್ರಿ.
ಒಂದೆರಡು ಸಲ ಹಿಂಗೆ ಮ್ಯಾಲೆ ತಳಕ ಮಾಡ.
ಅಲ್ಲ, ರೆಸ್ಟೋರೆಂಟ್ ಹೋಗ್ತಿದ್ರೆ ಹೋಗಿ ಬರ್ರಿ ಇಲ್ಲಿ. ನಾ ಈ ಕಡೆ ಹೋಗ್ಬರ್ರಿ.